ದುಬೈಗೆ ಶಿಫ್ಟ್ ಆದ್ರ ಪ್ರಜ್ವಲ್ ರೇವಣ್ಣ ಅವರು. ಹಾಗಾದ್ರೆ ಜರ್ಮನಿಯಿಂದ ಪ್ರಜ್ವಲ್ ದುಬೈಗೆ ಶಿಫ್ಟ್ ಆಗಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಲುಕ್ಔಟ್ ನೋಟಿಸ್ ಬೆನ್ನಲ್ಲೇ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಜಾಗವನ್ನ ಶಿಫ್ಟ್ ಮಾಡಿದ್ದಾರೆ. ಮಾಜಿ ಸಚಿವ HD Revanna ಕೂಡ ಈಗಾಗ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಕಾರ್ತಿಕ್ ಮಲೇಷಿಯಾದಲ್ಲಿರುವಂತಹ ಮಾಹಿತಿ ಬರ್ತಾ ಇದೆ. ಪೆನ್ಡ್ರೈವ್ ಹಂಚಿದ್ದ ಎನ್ನಲಾದ ನವೀನ್ ಗೌಡ ಕೂಡ ಈಗಾಗಲೇ ನಾಪತ್ತೆಯಾಗಿದ್ದಾನೆ. ಪ್ರಕರಣದ ಸೂತ್ರಧಾರರೆಲ್ಲ ವಿದೇಶಕ್ಕೆ ಸೇರಿಕೊಂಡ್ರ ಹಾಗಾದ್ರೆ ಎಲ್ಲಾ ಆರೋಪಿಗಳು SIT ವಿಚಾರಣೆಗೆ ಹಾಜರಾಗ್ತಾ ಅಂತ ನೋಡ್ಬೇಕು. ಭಾರಿ ಕುತೂಹಲವನ್ನ ಕೆರಳಿಸಿದೆ ಪ್ರಜ್ವಲ್ ಪೆನ್ಡ್ರೈವ್ ಕೇಸ್.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
S, ಜರ್ಮನಿಯಿಂದ ಸಂಸದ ಪ್ರಜ್ವಲ್ ರೇವಣ್ಣ ಈಗಾಗಲೇ ದುಬೈಗೆ ಶಿಫ್ಟ್ ಆಗಿದ್ದಾರೆ. ನಿನ್ನೆ ರಾತ್ರಿ ಜರ್ಮನಿಯಿಂದ ಪ್ರಜ್ವಲ್ ಅವರು ದುಬೈಗೆ ಶಿಫ್ಟ್ ಆಗಿದ್ದಾರೆ. ಅತ ಮಾಜಿ ಸಚಿವ ರೇವಣ್ಣ ಎಲ್ಲಿದ್ದಾರೆ ಅನ್ನೋದು ಒಂದು ಸುಳಿವು ಕೂಡ ಸಿಗ್ತಾ ಇಲ್ಲ. ಪ್ರಜ್ವಲ್ ಬಳಿಕ ಇದೀಗ ಮಾಜಿ ಡ್ರೈವರ್ ಕೂಡ ಮಲೇಷಿಯಾಗೆ ಎಸ್ಕೇಪ್ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಕಾಂಗ್ರೆಸ್ ಮುಖಂಡ ಆದಂತಹ ನವೀನ್ ಗೌಡ ಕೂಡ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ಅವರು ಕೂಡ ನಾಪತ್ತೆ ಆಗಿರೋದು. ಪ್ರಕರಣ ಪ್ರಮುಖ ಆರೋಪಿಗಳೆಲ್ಲ ಫಾರಿನ್ಗೆ ಸೇರಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಆದ್ರೆ ನಾಪತ್ತೆ ಆಗಿರೋ ಎಲ್ಲಾ ಆರೋಪಿಗಳು SIT ವಿಚಾರಣೆಗೆ ಹಾಜರಾಗ್ತಾರಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ.